ಹನುಮಂತನ ವಿಷಯ ಬಿಟ್ಟರೆ ಬೇರೆ ಏನೂ ಇಲ್ವಾ ಮಾತನಾಡಲಿಕ್ಕೆ ಅಂತ ಕೇಳೋರಿದ್ದಾರೆ. ಬರೀ ಮತ್ತೆ ಇವತ್ತು ಗಾಂಧಿ ಹುತಾತ್ಮರಾದಂಥ ದಿನ, ಅವರ ಬಗ್ಗೆ ಮಾತನಾಡೋಣ. ರಾಷ್ಟ್ರಪಿತನ ಕುರಿತು ಮಾತಾಡೋಕೆ ಕುಂತ್ರೆ ಎಷ್ಟು ಕಿವಿಗಳು ಕೇಳಿಸಿಕೊಳ್ಳಬಲ್ಲವು ಪ್ರಸ್ತುತ ವ್ಯವಸ್ಥೆಯಲ್ಲಿ? ನಾವಾಗಲೇ ಇತಿಹಾಸದ ಪುಟಗಳನ್ನು ತಿರುವಿದರೆ ಆಲಿಸುವ ಮನಸ್ಸುಗಳು ಸಿಗದ ವಾಸ್ತವದಲ್ಲಿ ಬಂದು ನಿಂತಿದ್ದೇವೆ. ಕಾರಣ ಇಷ್ಟೇ, ಇಲ್ಲಿ ಯಾರೂ ಭೂತದ ನೆರಳಲ್ಲಿ ನಾಳೆಗಳನ್ನು ಕಟ್ಟಿಕೊಳ್ಳುವ ಜರೂರತ್ತಿಗೆ ಆತುಕೊಳ್ಳಲು ತಯಾರಿಲ್ಲ. ಇವತ್ತಿನ ಮನಸ್ಸುಗಳು ಹೇಗೆಂದರೆ ಸದಾ ಹೊಸತನಗಳ ವಿಷಯಗಳಿಗೆ ಹಾತೊರೆದು ತಮ್ಮೊಳಗೆ ತಾವೇ ತಾವರಿಯದೆ ಗುನುಗುವ ವಿಷಯಕ್ಕೆ ಮನಸ್ಸನ್ನು ಅರ್ಪಿಸಿಕೊಂಡು ಬಿಟ್ಟಿದ್ದಾರೆ. ಇಲ್ಲಿ ನಾವು ಗೆದ್ದೆವಾ ಗೆಲ್ಲಬಲ್ಲವಾ ಗೆಲ್ಲದೇ ಹೋದರೆ ಗತಿಯೇನು ಎನ್ನುವ ಚಿಂತೆ ಚಿಂತನೆಗಳೆಲ್ಲ ಯಾವತ್ತೂ ಚಿತೆಯೇರಿ ಮೃತಾವಸ್ಥೆಯ ಸ್ಥಿತಿಯನ್ನು ತಲುಪಿಯಾಗಿವೆ. ನಮ್ಮದಲ್ಲದ ಜಗತ್ತಲ್ಲೇ ತನ್ನದಲ್ಲದ ಕನಸುಗಳಲ್ಲಿ ಮೈಮರೆತ ಜಗತ್ತನ್ನು ಕಂಡು ಮೂಗು ಮುರಿಯಬೇಕೆನ್ನಿಸಿದರೂ ಹನುಮಂತನ ವಿಷಯದಲ್ಲಿ ಜನ ಕೊಟ್ಟ ತಮ್ಮ ಸಂಪೂರ್ಣ ಸಮಯಕ್ಕಂತೂ ನನ್ನ ಯಾವ ತಕರಾರಿಲ್ಲ. ಏಕೆಂದರೆ ಯಾವುದೋ ರಾಜಕಾರಣದ ರಾಡಿಯ ಕೆಸರಲ್ಲಿ ಮುಳುಗೇಳುವ ಇಲ್ಲ ಅಂಬಾನಿ ಅದಾನಿಯಂಥವರ ಮನೆಯ ವಿಷಯಗಳಿಗೆ ತಮ್ಮೆಲ್ಲ ಮಾತುಗಳನ್ನು ಮೀಸಲಿಡುವ ಜನ ಇವತ್ತು ಹನುಮಂತನ ಗೆಲುವನ್ನು ಸಂಭ್ರಮಿಸ್ತಿದ್ದಾರೆ ಅಂದರೆ ಒಂದಿಷ್ಟು ಕಾರಣಗಳಿಗೆ ಖುಷಿ ಪಡಲೇಬೇಕು. ತಮ್ಮ ಬದುಕು ಭವಿಷ್ಯಗಳ ಕಡೆ ತಲೆ ಕೆಡಿಸಿಕೊಳ್ಳುವಷ್ಟು ಗಾಂಭೀರ್ಯ ಇಲ್ಲದೆ ಹೋದರೂ ಜನ ಎಷ್ಟೊಂದು ನಿಸ್ವಾರ್ಥದಿಂದ ಒಬ್ಬ ಅಮಾಯಕ ಮುಗ್ಧ ಸರಳ ಸಾದ ಸೀದಾ ವ್ಯಕ್ತಿತ್ವದ ಜೀವವಾದ ಹನುಮಂತ ಗೆದ್ದದ್ದನ್ನು ಸಂಭ್ರಮಿಸ್ತಾ ಇರೋದು ಒಂದು ಕಡೆ ಆದರೆ, ಹನುಮಂತನೇ ಗೆಲ್ಲಲಿ ಅಂತ ಹರಕೆ ಕಟ್ಟಿ ದೇವರನ್ನ ಪೂಜಿಸುವಷ್ಟು ಉದಾರತೆಯನ್ನು ತೋರಿದ ಮೆರೆದ ಬಗೆಯನ್ನು ನೆನೆಸಿಕೊಂಡ್ರೆ ಜನ ತಮಗೆ ಒಳ್ಳೆಯದು ಯಾವಾಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹನುಮಂತನಿಗೆ ಒಳ್ಳೆಯದಾಗಲಿ ಅಂತಹ ತೋರಿದ್ರಲ್ಲ. ಇದರಲ್ಲೇ ಗೊತ್ತಾಗುತ್ತೆ ಕೇವಲ ಹನುಮಂತ ಅಷ್ಟೇ ಅಲ್ಲ, ಹನುಮಂತನಂತೆ ಲಕ್ಷಾಂತರ ಜನ ಕೂಡ ಮುಗ್ಧರು, ಎಷ್ಟು ಒಳ್ಳೆಯವರು ಅಂತ. ಅಂತಿಮವಾಗಿ ಯಾವ ತಾರ್ಕಿಕತೆ ಸಿಗದ ಬರಲಾಗದ ವ್ಯವಸ್ಥೆಯ ಅಧ್ವಾನಗಳಿಗೆ ಕಿವಿ ಕೊಡುವುದಕ್ಕಿಂತ ನಮ್ಮೊಳಗಿನ ನಮ್ಮಂತೆ ಇರುವ ಯಾರೋ ಒಬ್ಬನಾಗಿದ್ದ ಹನುಮಂತ ನಮ್ಮವನಾಗೇ ಉಳಿದು ಅವನ ಗೆಲುವನ್ನು ಮಾತನಾಡೋದ್ರಲ್ಲಿ ಜನ ಮುಳುಗಿದ್ರು ಅಂದರೆ ಅದು ನಿಜಕ್ಕೂ ಜನರ ಒಳ್ಳೆಯ ಮನಸ್ಸಿನ ಪ್ರತಿಬಿಂಬವೇ ಸರಿ. ನಾನು ಗೆಲ್ಲುವುದಕ್ಕಿಂತ ನನ್ನೊಳಗನ್ನೂ ಹಿತವಾಗಿ ಕಾಡಿದ ವ್ಯಕ್ತಿ ಕೊನೆಗೂ ಗೆದ್ದಲ್ಲ ಅನ್ನೋದೇ ಕೋಟ್ಯಂತರ ಜನರ ಖುಷಿ. ತ್ರಿವಿಕ್ರಮ ಗೆಲ್ಲಬೇಕಿತ್ತು, ಮೋಕ್ಷಿತಾ ಕೂಡ ಗೆಲ್ಲಬೇಕಿತ್ತು. ಜನರ ಈ ನಿರೀಕ್ಷೆಯಲ್ಲಿ ಒಂಚೂರು ತಪ್ಪಿಲ್ಲ. ಆಟ ಅಂತ ಬಂದರೆ ಅವರೂ ಗೆಲ್ಲಲು 100ಕ್ಕೆ 100 ಅರ್ಹರೇ. ಬಾಯಿ ಒಂದು ಶುದ್ಧ ಇಟ್ಕೊಂಡಿದ್ರೆ ಸಾಕಿತ್ತು, ಲಾಯರ್ ಜಗದೀಶ್ ಕೂಡ ಗೆಲ್ಬೋದಿತ್ತು. ಆದರೆ ಬಿಗ್ ಬಾಸ್ ಕೇವಲ ಆಟವಾಗಿರದೆ ಆಟವನ್ನು ಮೀರಿದ ವ್ಯಕ್ತಿತ್ವದ ಪುಟಕ್ಕಿಟ್ಟ ಚಿನ್ನ. ಮೋಕ್ಷಿತ ಚಿನ್ನನೇ, ತ್ರಿವಿಕ್ರಮ ಬೆಳ್ಳಿಯ ಬೆಲೆಯುಳ್ಳವನೇ. ಅದರ ಲೆಕ್ಕ ಅಂತ ಬಂದರೆ ನಮ್ಮ ಜನ ಒಂದೊಂದು ನೂಲಿನ ತೂಕಕ್ಕೂ ಬೆಲೆ ಕೊಡುವವರೇ. ಆ ತೂಕದಲ್ಲಿ ಹನುಮಂತನ ವ್ಯಕ್ತಿತ್ವ ಸಹಜವಾಗಿಯೇ ಮೇಲಿತ್ತು, ಹಾಗಾಗಿಯೇ ಗೆದ್ದುಬಿಟ್ಟ.
ಹಾಗೆ ನೋಡಿದರೆ ಬಿಗ್ ಬಾಸ್ನ ಎಷ್ಟೊಂದು ಸೀಸನ್ಗಳಲ್ಲಿ ಯಾವ ಸೀಸನ್ ಅನ್ನ ಜನ ಕೆಟ್ಟ ಕಳಪೆ ಅಂತ ತೀರ್ಮಾನ ಮಾಡಿಕೊಂಡಿದ್ರು ಈ ಸೀಸನ್ನ. ಅಂಥ ಶೋಗೆ ಕಳೆಗಟ್ಟಿದ ಹನುಮಂತ ಶೋ ಒಳಗಿನ ಆಟಗಾರರಿಗೂ ಒಂಚೂರು ಸಭ್ಯತೆಯ ಎಲ್ಲೆಯನ್ನ ಮೀರದೆ, ಕೇಕೆ ಒಡೆಯದೆ ಸರಳತೆಯ ಶಕ್ತಿಯನ್ನ ಅವರೊಳಗೆ ಪ್ರಭಾವಿಸಿ ಅವರೂ ಒಳ್ಳೆಯದನ್ನ ಆಲೋಚಿಸುವಂತೆ ಮಾಡಿದ್ನಲ್ಲ ಹನುಮಂತ. ಅದು ಎಲ್ಲರನ್ನ ಮೀರಿ ನಿಲ್ಲಲಿಕ್ಕೆ ಹನುಮಂತನಿಗೆ ಸಾಧ್ಯವಾಗಿದ್ದು. ಸಿಂಪತಿ ಕಾರ್ಡ್ ಬಳಸಿ ಗೆದ್ದ ಅನ್ನುವವರಿಗೆ ಅಂತಿಮವಾಗಿ ಒಂದೇ ಮಾತು, ಜನ ಮೂರ್ಖರಲ್ಲ. ಅವರವರ ಬದುಕಿನ ಅವರವರದೇ ಸಿಂಪತಿ ಬೇಕಾದಷ್ಟಿದೆ. ಅದನ್ನು ಗುರುತಿಸುವ ಮೇಲ್ಬುದ್ಧಿ ಜನರಿಗಿದ್ದೇ ಇದೆ. ಜನ ಓಟ್ ಹಾಕಿದ್ದು ಹನುಮಂತನನ್ನ ಗೆಲ್ಲಿಸಿದ್ದು ಮುಖ್ಯವಾಗಿ ಒಂದೇ ಕಾರಣಕ್ಕೆ, ಅದು ಹನುಮಂತ ಒಳ್ಳೆಯವನು, ಸ್ವಾರ್ಥ ಇಲ್ಲದೆ ಇರೋನು ಮತ್ತು ಮುಗ್ಧ ಅನ್ನುವ ಕಾರಣಕ್ಕೆ. ಪ್ರಸ್ತುತ ಜಗತ್ತಿಗೆ ಬೇಕಾಗಿರೋದು ಅದೇ. ಹನುಮಂತ ನಿಜಕ್ಕೂ ದಡ್ಡನಲ್ಲ, ಬಹಳ ಬುದ್ಧಿವಂತ. ಆದರೆ ಆತನ ಬುದ್ಧಿವಂತಿಕೆ ಅವನೊಳಗಿನ ಮುಗ್ಧತೆಯನ್ನ, ಒಳ್ಳೆತನವನ್ನ, ಸರಳತೆಯ ಶ್ರೀಮಂತಿಕೆಯನ್ನ ಕೊಂದಿಲ್ಲ. ಹಾಗೆ ಎಲ್ಲರೂ ಒಳ್ಳೆಯವರೇ, ತಮಗಿಷ್ಟವಾದವರಿಗೆ ಒಳ್ಳೆಯದನ್ನು ಬಯಸುವ ಸಹೃದಯಿಗಳೇ. ಆದರೆ ಹನುಮಂತನೊಳಗಿದ್ದ ಇನ್ನೋಸೆನ್ಸ್ ಇದೆಯಲ್ಲ, ಅದು ಸಮಾಜದ ಭವಿಷ್ಯಕ್ಕೆ ಬಹಳ ಮುಖ್ಯವಾಗಿ ಬೇಕಾದ ಗುಣ. ಅದನ್ನು ನಮ್ಮಲ್ಲಿ, ಮಕ್ಕಳಲ್ಲಿ ಉಳಿಸುವ ಪ್ರಯತ್ನ ಮಾಡೋಣ. ನಾಳೆ ಇನ್ನೊಬ್ಬ ಹನುಮಂತನೋ ಮೋಕ್ಷಿತಾಳೋ ತ್ರಿವಿಕ್ರಮರಂಥವರಿಗೆ ಒಳ್ಳೆಯದನ್ನು ಬಯಸುವ ಗುಣ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೆ ಅದಕ್ಕಿಂತ ನಿಮಗೂ ನೀವು ಒಳ್ಳೆಯದನ್ನು ಬಯಸಿಕೊಳ್ಳುವುದನ್ನು ಬಯಸಲು ಶುರು ಮಾಡಿ, ಮುಗ್ಧತೆಯಲ್ಲಿ ಜೀವಿಸಿ, ಕಪಟತೆಯನ್ನು ಅಳಿಸಿ ಕಳೆದು ಎಂದೆಂದಿಗೂ ನಿಮ್ಮೊಳಗೆ ನೀವು ಉಳಿದು ಬಿಡಿ. ನಿಮ್ಮೊಳಗಿನ ಮುಗ್ಧತೆಗೆ ನನ್ನ ನಮಸ್ಕಾರಗಳು. ಮತ್ತೆ ಸಿಗೋಣ. ಧನ್ಯವಾದಗಳು.